ನಮಸ್ಕಾರ ವೀಕ್ಷಕರೇ, ನಮ್ಮ ನಾಡು ಕಂಡ ರಾಜ್ಕುಮಾರ್ ಸರಣಿಯಲ್ಲಿ ಇವತ್ತು ಅಣ್ಣ ಅವರ ನಾಯಕತ್ವದ ಮೊದಲ ಚಿತ್ರದ ಮೊದಲ ದಿನದ ಶೂಟಿಂಗ್ ಹೇಗಿತ್ತು, ಅಣ್ಣವರಿಗೆ ಯಾವ ರೀತಿಯ ಅನುಭವ ಆಯಿತು ನೋಡಿ. ಇದನ್ನು ಬೇರೆ ಯಾರಾದರೂ ದಾಖಲಿಸಿದರೆ ಹೇಳಿದರೆ ರಾಜ್ಕುಮಾರ್ ಅನ್ನುವ ಒಂದು ವ್ಯಕ್ತಿತ್ವವನ್ನು ಕಣ್ಣು ಮುಂದೆ ಇಟ್ಕೊಂಡು ಸ್ವಲ್ಪ ಅತಿರಂಜಿತವಾಗಿ ಹೇಳಿದ್ದಾರೆ ಅಂತ ಅಂದ್ಕೋಬಹುದಾಗಿತ್ತು. ಅಥವಾ ರಾಜ್ಕುಮಾರ್ ಅವರನ್ನು ಕಂಡ್ರೆ ಆಗದೇ ಇರುವಂಥವರು ಬೇಕಾದಷ್ಟು ಜನ ಇರೋದ್ರಿಂದ ನೆಗೆಟಿವ್ ಆಗಿ ಕೂಡ ಇದನ್ನು ದಾಖಲಿಸಿದ್ದಾರೆ ಅಂತ ಅನ್ಕೋಬೋದಾಗಿತ್ತು. ಆದರೆ ಸ್ವತಃ ರಾಜ್ಕುಮಾರ್ ಅವರೇ ಇದನ್ನು ದಾಖಲಿಸಿರೋದ್ರಿಂದ ನೂರಕ್ಕೆ ನೂರು ಭಾಗ ಇದನ್ನು ನಂಬಬಹುದು. ಯಾಕೆಂದರೆ ರಾಜ್ಕುಮಾರ್ ಅವರು ತಮ್ಮ ಜೀವನದುದ್ದಕ್ಕೂ ಯಾವತ್ತೂ ಯಾವುದೇ ಒಂದು ವಿಚಾರಕ್ಕೂ ಬಣ್ಣವನ್ನು ಹಚ್ಚಿ ಹೇಳಿದವರಲ್ಲ. ವಸ್ತುಸ್ಥಿತಿ ಇದ್ದಿದ್ದು ಇದ್ದ ಹಾಗೆಯೇ ಹೇಳೋದು ರಾಜ್ಕುಮಾರ್ ಅವರ ಜಾಯಮಾನ. ಆದರೆ ಅದನ್ನು ಒಂದಿಷ್ಟು ಸ್ವಾರಸ್ಯಕರವಾಗಿ ತಮಾಷೆಯಾಗಿ ಹೇಳುವಂಥ ಒಂದು ಕಲೆ ಅವರಿಗೆ ಗೊತ್ತಿತ್ತು. ತಮ್ಮ ಕಥಾನಾಯಕನ ಕಥೆಯಲ್ಲಿ ತಮ್ಮ ಆರಂಭದ ದಿನಗಳ ಈ ಎಲ್ಲ ವಿಚಾರಗಳನ್ನು ಬಹಳ ಸ್ವಾರಸ್ಯಕರವಾಗಿ ರಾಜ್ಕುಮಾರ್ ಅವರು ಹಂಚಿಕೊಂಡಿದ್ದಾರೆ. ಅಲ್ಲಿ ಮೊದಲ ದಿನದ ಶೂಟಿಂಗ್ ಬಗ್ಗೆ ಕೂಡ ಹೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಬಾಲಕ ಮುತ್ತುರಾಜ ಒಂದು ಪುಟ್ಟ ಪಾತ್ರ ಮಾಡಿದ್ದು, ಅದಾದ ಮೇಲೆ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಸಪ್ತರ್ಷಿಗಳಲ್ಲಿ ಒಬ್ಬರಾಗಿ ಒಂದೇ ಒಂದು ದಿನ ಕೆಲವೇ ನಿಮಿಷಗಳು ತೆರೆ ಮೇಲೆ ಕಾಣಿಸ್ಕೊಂಡಿದ್ದು. ಇದು ಬಿಟ್ಟರೆ ಅವರಿಗೆ ಸಿನಿಮಾದ ಯಾವುದೇ ಒಂದು ಅನುಭವವೂ ಇರಲಿಲ್ಲ. ಬೇಡರ ಕಣ್ಣಪ್ಪ ಚಿತ್ರಕ್ಕೆ ರಾಜ್ಕುಮಾರ್ ಅವರು ಆಯ್ಕೆಯಾಗಿದ್ದು, ಅವರ ಸ್ಕ್ರೀನ್ ಟೆಸ್ಟ್ ನಡೆದಿದ್ದು, ಈ ವಿಚಾರಗಳಲ್ಲಿ ಕೂಡ ಸಾಕಷ್ಟು ಸ್ವಾರಸ್ಯಕರವಾದ ಸಂಗತಿಗಳಿದೆ. ಕೆಲವನ್ನ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ, ಉಳಿದಿರುವಂಥದ್ದನ್ನು ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀವಿ. ಈಗ ರಾಜ್ಕುಮಾರ್ ಅವರು ಸೆಲೆಕ್ಟ್ ಆದರು, ಆಗಿ ಅವರು ಮದ್ರಾಸಿಗೆ ಹೋಗಬೇಕು, ಶೂಟಿಂಗಿಗೋಸ್ಕರ ಹೋಗಬೇಕು. ಆ ಸಂದರ್ಭದಲ್ಲಿ ಅವರು ಹುಬ್ಬಳ್ಳಿಯಲ್ಲಿದ್ದರು. ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ, ಸುಬ್ಬಯ್ಯನಾಯ್ಡು ಹಾಗೂ ಲಕ್ಷ್ಮೀಬಾಯಿ ಅವರ ಒಡೆತನದ ಒಂದು ನಾಟಕ ಕಂಪನಿ, ಅಲ್ಲಿ ಕ್ಯಾಂಪ್ ಇತ್ತು. ಆ ಒಂದು ಸಂಸ್ಥೆಯಲ್ಲಿ ಮುಖ್ಯ ಕಲಾವಿದರಾಗಿ ರಾಜ್ಕುಮಾರ್ ಅವರಿದ್ದರು. ಅವತ್ತು ಬಸವೇಶ್ವರ ನಾಟಕ, ರಾಜ್ಕುಮಾರ್ ಅವರದ್ದು ಬಿಜ್ಜಳನ ಪಾತ್ರ. ರಾತ್ರಿ ಎರಡು ಗಂಟೆಗೆ ನಾಟಕ ಮುಗಿಯುತ್ತೆ, ಮೂರು ಗಂಟೆಗೆ ಅವರೆಲ್ಲರೂ ರೈಲು ಹತ್ತಬೇಕು. ಅಂದರೆ ರಾಜ್ಕುಮಾರ್, ಶಾರದಮ್ಮ ಹಾಗೂ ವರದಪ್ಪನವರು. ಅವತ್ತು ಬೆಳಗಿನಿಂದಲೇ ಒಂದು ರೀತಿಯಲ್ಲಿ ಸಂಭ್ರಮ, ಒಂದು ರೀತಿಯಲ್ಲಿ ಬೇಸರ. ಯಾಕೆಂದರೆ ತಮಗೆ ಒಂದು ಬದುಕನ್ನು ನೀಡಿದಂಥ ಈ ನಾಟಕ ರಂಗವನ್ನು ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅನ್ನುವಂಥ ಒಂದು ಬೇಸರ, ಆದರೆ ಹೊಸದೊಂದು ಬದುಕನ್ನು ಅರಸಿ ಹೋಗ್ತಾ ಇದ್ದೀನಲ್ಲ ಅನ್ನುವ ಸಂಭ್ರಮ ಕೂಡ. ಸುಬ್ಬಯ್ಯನಾಯ್ಡು ಹಾಗೂ ಲಕ್ಷ್ಮೀಬಾಯಿ ಅವರಂತೂ ತುಂಬ ಬೇಸರಗೊಂಡಿರ್ತಾರೆ. ಯಾಕೆಂದರೆ ಒಂದು ಕಡೆಯಲ್ಲಿ ಕಂಪನಿಯ ಹಿತದೃಷ್ಟಿಯಿಂದ ಮುಖ್ಯ ಕಲಾವಿದರು ಬಿಟ್ಟು ಹೋದರೆ ಅವರಿಗೆ ಆಗ್ತಾ ಇದ್ದಂಥ ತೊಂದರೆ, ಇನ್ನೊಂದು ಕಡೆಯಿಂದ ಮುತ್ತುರಾಜನಂಥ ಒಬ್ಬ ಒಳ್ಳೆಯ ವ್ಯಕ್ತಿ ತಮ್ಮಿಂದ ದೂರ ಹೋಗ್ತಾ ಇದ್ದಾನಲ್ಲ ಅನ್ನುವಂಥ ಸಂಕಟ. ಸಹಕಲಾವಿದರಿಗೂ ಕೂಡ ಅಂಥದ್ದೇ ಒಂದು ಬೇಸರ ಇರುತ್ತೆ. ಬೆಳಗಿನ ಜಾವ ಎರಡು ಗಂಟೆಗೆ ನಾಟಕ ಮುಗಿದ ಮೇಲೆ ಮೊದಲೇ ತಂದಿಟ್ಟಿದ್ದಂಥ ಎರಡು ಹೂವಿನ ಹಾರಗಳನ್ನು ಹಾಗೂ ಒಂದಿಷ್ಟು ಹಣ್ಣು ಹಂಪಲನ್ನು ತೆಗೆದುಕೊಂಡು ರಾಜ್ಕುಮಾರ್, ವರದಪ್ಪ ಹಾಗೂ ಶಾರದಮ್ಮನವರು ಒಡೆಯರಾದಂಥ ಸುಬ್ಬಯ್ಯನಾಯ್ಡು, ಲಕ್ಷ್ಮೀಬಾಯಿ ಅವರಲ್ಲಿಗೆ ಹೋಗ್ತಾರೆ. ಅದೆಲ್ಲವನ್ನು ಅವರ ಮುಂದೆ ಇಟ್ಟು ಅವರ ಕಾಲಿಗೆ ನಮಸ್ಕರಿಸ್ತಾರೆ. ಅದುವರೆಗೂ ತಡೆದುಕೊಂಡಿದ್ದಂಥ ಸುಬ್ಬಯ್ಯನಾಯ್ಡು ಅವರಿಗೆ ದುಃಖವನ್ನು ತಾಳಲಾರದೆ ಶಾರದಮ್ಮನವರನ್ನು ತಬ್ಬಿಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸುಮಾರು ಅರ್ಧ ಗಂಟೆ ಕಾಲ ಅವರ ಕಣ್ಣೀರು ನಿಲ್ಲಲೇ ಇಲ್ಲ. ಅಷ್ಟಾಗಿ ಕೂಡ ಸಹೃದಯಿಗಳಾಗಿದ್ದ ಅವರು ಮುತ್ತುರಾಜ ಹಾಗೂ ವರದಪ್ಪ ಶಾರದಮ್ಮರನ್ನು ಆಶೀರ್ವದಿಸಿ ಒಳ್ಳೆಯದಾಗಲಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ತಮ್ಮ ತಂಗಿಯ ಜೊತೆಯಲ್ಲಿ ರಾಜ್ಕುಮಾರ್ ಅವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಿಂದ ಮೈಸೂರಿಗೆ ಹೋಗಿ ಅಲ್ಲಿಂದ ಸಾಲಿಗ್ರಾಮಕ್ಕೆ ಹೋಗಿ ಪಾರ್ವತಮ್ಮನವರನ್ನು ಕರ್ಕೊಂಡು ಗಾಜನೂರಿನಲ್ಲಿ ತಮ್ಮ ಸೋದರ ಸೋದರಿ ಹೆಂಡತಿ ಎಲ್ಲರನ್ನೂ ಬಿಟ್ಟು ತಾವು ಒಬ್ಬರೇ ಬೆಂಗಳೂರಿಗೆ ಬಂದು ಮದ್ರಾಸಿನ ರೈಲನ್ನು ಹತ್ತುತ್ತಾರೆ. ನೋಡಿ, ನಟ ಸಾರ್ವಭೌಮ ರಾಜ್ಕುಮಾರ್ ಅವರು ಮುತ್ತುರಾಜನಾಗಿ ಬೇಡರ ಕಣ್ಣಪ್ಪ ಚಿತ್ರದ ನಾಯಕನಾಗಿ ಪಾತ್ರ ವಹಿಸೋದಕ್ಕೆ ಯಾವ ಒಂದಿಮಾಗದರೂ ಇಲ್ಲದೆ ಏಕಾಂಗಿಯಾಗಿ ರೈಲಿನಲ್ಲಿ ಒಬ್ಬರೇ ಪ್ರಯಾಣ ಮಾಡ್ತಾರೆ. ಮರುದಿನ ಬೆಳಗ್ಗೆ ಹೋಗಿ ಎ ವಿ ಎಂ ಸ್ಟುಡಿಯೋಗೆ ಭೇಟಿ ಕೊಡ್ತಾರೆ. ಅಲ್ಲಿ ತಮಿಳು ಹಾಗೂ ತೆಲುಗು ಚಿತ್ರಗಳದ್ದೇ ಪಾರುಪತ್ಯ, ಕನ್ನಡಕ್ಕೆ ತುಂಬ ಕಡಿಮೆ ಅವಕಾಶಗಳು ಆವತ್ತಿಗೆ. ಎ ವಿ ಎಂ Studio ಪೂರ್ತಿ ಎಲ್ಲ ಫ್ಲೋರ್ಗಳಲ್ಲೂ ಬೇರೆ ಬೇರೆ ಭಾಷೆಯ ಚಿತ್ರಗಳು ಸಿದ್ಧವಾಗ್ತಾ ಇರ್ತವೆ. ಹಾಗಾಗಿ ಬೇಡರ ಕಣ್ಣಪ್ಪ ಚಿತ್ರಕ್ಕಾಗಿ ಕೇವಲ ಒಂದೇ ಒಂದು ಸೆಟ್ಟನ್ನು ಹಾಕಿರ್ತಾರೆ, ಅದು ಪೂಜಾರಿಯ ಮನೆಯ ಸೆಟ್ಟು. ಆ ಸೆಟ್ನಲ್ಲಿ ನರಸಿಂಹರಾಜು ಅವರು, ಜಿ ವಿ ಅಯ್ಯರ್ ಅವರು, ಸಂಧ್ಯಾ ಹಾಗೂ ಇನ್ನೂ ಕೆಲವು ಕಲಾವಿದರ ದೃಶ್ಯಗಳ ಚಿತ್ರೀಕರಣ ನಡೀತಾ ಇರುತ್ತೆ. ಹಾಗಾಗಿ ಮತ್ತೊಂದು ಸೆಟ್ ಹಾಕೋದಕ್ಕೆ ಒಂದಿಷ್ಟು ಕಾಲಾವಕಾಶ ಬೇಕು ಅಂತ ಹೇಳಿ ಮುತ್ತುರಾಜನಿಗೆ ಎರಡು ವಾರಗಳ ವಿಶ್ರಾಂತಿ, ಅಲ್ಲಿಯವರೆಗೂ ನೀವು ಸ್ವಲ್ಪ ತಯಾರಿ ತಗೊಳ್ಳಿ ಅಂತ ಹೇಳ್ತಾರೆ. ಎ ವಿ ಎಂ Studio ಮಾಲೀಕರು ಎ ವಿ ಮೇಯಪ್ಪನವರು ಕೂಡ ರಾಜ್ಕುಮಾರ್ ಅವರನ್ನು ನೋಡಿ, ನೀವು ಚಿತ್ರರಂಗದಲ್ಲಿ ನಾಯಕರಾಗಬೇಕು ಅಂದರೆ ಸ್ವಲ್ಪ ಸದೃಢರಾಗಿರಬೇಕು, ಸ್ವಲ್ಪ ಮೈಕೈ ಬೆಳೆಸ್ಕೊಳ್ಳಿ ಅಂತ ಹೇಳಿರ್ತಾರೆ. ಅಲ್ಲಿ ಮೈಕೈ ಬೆಳೆಸ್ಕೊಳ್ಳೋದಕ್ಕೆ ಏನೂ ತೊಂದರೆ ಇರೋದಿಲ್ಲ. ಯಾಕೆಂದರೆ ಬೆಳಗ್ಗೆ ಎದ್ದ ಕೂಡಲೇ ತಿಂಡಿ, ತಿಂಡಿ ಅಂದರೆ ಇಡ್ಲಿ ಸಾಂಬಾರು. ಮದ್ರಾಸಿನ ಇಡ್ಲಿ ಸಾಂಬಾರು ಅಂದರೆ ಎಂಥವರಿಗೂ ಬಾಯಲ್ಲಿ ನೀರು ಬರುತ್ತೆ. ಅದು ಆವತ್ತಿನ ಕಾಲಕ್ಕೆ ಶುದ್ಧವಾಗಿದ್ದಂಥ ಆಹಾರ. ಜೊತೆಗೆ ಇವತ್ತಿನ ಇಡ್ಲಿಗಳಿಗೆ ಹೋಲಿಸಿದರೆ ಅದು ಮೂರು ನಾಲ್ಕು ಪಟ್ಟು ಹೆಚ್ಚು ಗಾತ್ರದ ಇಡ್ಲಿಗಳು. ಅಂಥ ಇಡ್ಲಿಗಳನ್ನು ರಾಜ್ಕುಮಾರ್ ಅವರು ಹನ್ನೆರಡು ಇಡ್ಲಿಗಳನ್ನು ತಿಂತಾ ಇದ್ರಂತೆ. ನನ್ನ ದೃಷ್ಟಿ ನನಗೇ ಬೀಳುತ್ತೇನೋ ಅಂತ ಅವರೇ ಬರ್ಕೊಂಡಿದ್ದಾರೆ. ಯಾಕೆಂದರೆ ರಾಜ್ಕುಮಾರ್ ಅವರು ತಿನ್ನುವ ವಿಚಾರದಲ್ಲಿ ಯಾವತ್ತೂ ಮೋಸ ಮಾಡಿಕೊಂಡವರಲ್ಲ. ತಿಂದಿದ್ದನ್ನೆಲ್ಲ ಅರಗಿಸುವಂಥ ಕಲೆ ಅವರಿಗೆ ಗೊತ್ತಿತ್ತು. ಬೆಳಗ್ಗೆ ಇಷ್ಟು ತಿಂಡಿ ತಿಂದ ಮೇಲೆ ಒಂದಿಷ್ಟು ಸುತ್ತಾಡಿಕೊಂಡು ಬರೋ ಅಷ್ಟೊತ್ತಿಗೆ ಹನ್ನೆರಡು ಒಂದು ಗಂಟೆ ಅಷ್ಟೊತ್ತಿಗೆ ಊಟ, ಅದು ಕೂಡ ಸುಗ್ರಾಸವಾದ ಭೋಜನ.
ಅದಾದ ಮೇಲೆ ಮಧ್ಯ ಮಧ್ಯದಲ್ಲಿ ಕಾಫಿ, ಸಂಜೆ ತಿಂಡಿ, ಮತ್ತೆ ರಾತ್ರಿಗೆ ಊಟ, ಹೀಗೆ ಒಂದಷ್ಟು ದಿನಗಳ ಕಾಲ ಚೆನ್ನಾಗಿ ತಯಾರಿಯನ್ನು ತೆಗೆದುಕೊಳ್ತಾರೆ. ಈ ಮಧ್ಯದಲ್ಲಿ ತಮಗೇನೋ ಚಿತ್ರರಂಗದಲ್ಲಿ ಒಂದು ಅವಕಾಶ ಸಿಕ್ತು. ಆದರೆ ತಮ್ಮ ತಂಗಿ ಶಾರದಮ್ಮ ತುಂಬ ಸುಶ್ರಾವ್ಯವಾಗಿ ಹಾಡ್ತಾಳೆ, ಆಕೆಯನ್ನು ಚಿತ್ರರಂಗದಲ್ಲಿ ಹಿನ್ನೆಲೆ ಗಾಯಕಿಯಾಗಿ ಬಳಸಿಕೊಳ್ಳಬಹುದಾ ನೋಡೋಣ ಅಂತ ಹೇಳಿ, ಅವಕಾಶಗಳು ಸಿಗಬಹುದು ಅಂತ ಹೇಳಿ ಆಕೆಯನ್ನು ಕರೆಸ್ತಾರೆ. ಕರೆಸಿ ತಾವು ಹಾಗೂ ಶಾರದಮ್ಮ ಇಬ್ಬರು ಧ್ವನಿ ಟೆಸ್ಟನ್ನು ಕೊಡ್ತಾರೆ. ಇವರ ಹಾಡುಗಳನ್ನು ಕೇಳಿ ಸ್ಟುಡಿಯೋದವರು ಮೆಚ್ಕೋತಾರೆ. ಆದರೆ ನಾಟಕದ ಛಾಯೆ ಹೆಚ್ಚಾಗಿದೆ, ಸಿನಿಮಾ ಸಂಗೀತಕ್ಕೆ ಈ ರೀತಿಯ ಛಾಯೆ ಸಾಧ್ಯವಾಗಲ್ಲ, ಮುಂದೆ ಯಾವತ್ತಾದರೂ ನೋಡೋಣ, ಈಗ ಯಾವುದೇ ಅವಕಾಶ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಹದಿನೈದು ದಿನಗಳ ವಿಶ್ರಾಂತಿ ಅಂತ ಹೇಳಿದ್ದು ಕೊನೆಗೆ ಎರಡು ತಿಂಗಳಾಗತ್ತೆ. ಎರಡು ತಿಂಗಳಾದ ಮೇಲೆ ರಾಜ್ಕುಮಾರ್ ಅವರಿಗೆ ಮೊದಲ ದಿನದ ಶೂಟಿಂಗಿಗೆ ಅವಕಾಶ ಒದಗಿ ಬರುತ್ತೆ. ಅವತ್ತು ಕಂಪನಿಯ ಪ್ರೊಡಕ್ಷನ್ ಮ್ಯಾನೇಜರ್ ಸಂಪಂಗಿಯವರು ರಾಜ್ಕುಮಾರ್ ಅವರನ್ನು ಕಾರ್ನಲ್ಲಿ ಕರ್ಕೊಂಡು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಪೂಜಾರರಿಗೆ ಇವರು ನಮ್ಮ ಚಿತ್ರದ ನಾಯಕ ಅಂತ ಪರಿಚಯಿಸ್ತಾರೆ. ಅವರು ದೇವರು ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ ಅಂತ ದೇವರ ಮೇಲಿದ್ದ ಒಂದು ಹಾರವನ್ನು ಮುತ್ತುರಾಜನ ಕೊರಳಿಗೆ ಹಾಕಿ ಪ್ರಸಾದವನ್ನು ಕೊಟ್ಟು ಕಳಿಸ್ತಾರೆ. ಮುತ್ತುರಾಜ ಅದನ್ನು ಕಣ್ಣಿಗೊತ್ಕೊಂಡು ಸ್ಟುಡಿಯೋಗೆ ಬಂದು ಮೇಕಪ್ ಮ್ಯಾನ್ ಎದುರಿಗೆ ಹೋಗಿ ಕೂತ್ಕೋತಾರೆ. ನಾಟಕದವರಾಗಲಿ ಸಿನಿಮಾದವರಾಗಲಿ ಮೇಕಪ್ಗೆ ಕೂತ ತಕ್ಷಣ ಆ ಒಂದು ಮೇಕಪ್ ಸಾಮಗ್ರಿಗಳಿರುತ್ತಲ್ಲ, ಅದಕ್ಕೆ ಒಂದು ನಮಸ್ಕಾರವನ್ನು ಮಾಡೋದು, ಜೊತೆಗೆ ಮೇಕಪ್ ಮ್ಯಾನ್ಗೆ ಕೂಡ ಒಂದು ನಮಸ್ಕಾರವನ್ನು ಮಾಡೋದು. ಹಿರಿಯರಾದರೆ ಕಾಲು ಮುಟ್ಟಿ ನಮಸ್ಕಾರ ಮಾಡುವವರು ಇದ್ದಾರೆ, ದಕ್ಷಿಣೆಯನ್ನು ಕೊಡುವವರು ಇದ್ದಾರೆ. ರಾಜಕುಮಾರ್ ಅವರು ಸಹ ಆತನಿಗೆ ನಮಸ್ಕರಿಸಿ ಮೇಕಪ್ಗೆ ಕೂತ್ಕೋತಾರೆ. ಮೊದಲಿಗೆ ಒಂದು ತಿಲಕದ ರೀತಿಯಲ್ಲಿ ಕೆಂಪಗಿನ ಬಣ್ಣವನ್ನು ಹಣೆಗೆ ಹಚ್ಚಿ ಆಮೇಲೆ ಮೇಕಪ್ಪನ್ನು ಪ್ರಾರಂಭ ಮಾಡ್ತಾರೆ. ಬೇಡರ ಕಣ್ಣಪ್ಪನ ಮೇಕಪ್ಪನ್ನು ನೀವೆಲ್ಲ ನೋಡಿದ್ದೀರಿ. ಮೀಸೆ, ಗಡ್ಡ ಇವೆಲ್ಲವನ್ನು ಕೂರಿಸಿ ಆನಂತರ ಅವರಿಗೆ ಈ ಪ್ರಾಣಿಗಳ ಚರ್ಮದಂಥ ಬಟ್ಟೆಯನ್ನು ತೊಡಿಸ್ತಾರೆ. ಜೊತೆಗೆ ಆ ಬಿಲ್ಲುಗಳನ್ನು ಇಟ್ಕೊಳ್ಳೋದಕ್ಕೆ ಒಂದು ಬತ್ತಳಿಕೆ, ತಲೆಗೆ ಒಂದು ಪೇಟದಂಥ ಒಂದು ವಸ್ತ್ರ, ಅದರ ಮೇಲೆ ಒಂದು ಹಕ್ಕಿಯ ಪುಕ್ಕ, ಇದನ್ನೆಲ್ಲ ಇಟ್ಟು ಸಿದ್ಧ ಮಾಡಿ ಅವರನ್ನು ಸೆಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ರಾಜ್ಕುಮಾರ್ ಅವರಿಗೆ ಮೇಕಪ್ ಎಲ್ಲ ಆದಮೇಲೆ ಕರ್ಕೊಂಡು ಹೋಗಿ ಸೆಟ್ನಲ್ಲಿ ಬಿಟ್ಟ ತಕ್ಷಣ ಈ ನಾಗರಿಕರ ಮಧ್ಯದಲ್ಲಿ ನಾನೊಬ್ಬ ಕಾಡು ಮನುಷ್ಯ ಬಂದು ನಿಂತಿದ್ದೀನೇನೋ ಅಂತ ಅನ್ಸೋದಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಅಲ್ಲಿ ನಡೀತಾ ಇದ್ದಂಥ ವಿದ್ಯಮಾನಗಳು, ಅವರವರೇ ಮಾತಾಡ್ಕೋತಾ ಇದ್ದಿದ್ದು, ಇಂಗ್ಲೀಷ್ನಲ್ಲಿ ಮಾತಾಡ್ಕೋತಾ ಇದ್ದಿದ್ದು, ಅವರೆಲ್ಲ ಏನು ಅಂದ್ಕೊಂಡಿರ್ತಾರೆ ಅಂದರೆ ಒಂದು ಚಿತ್ರದ ನಾಯಕ ಅಂದರೆ ಇವರಿಗೂ ಇಂಗ್ಲೀಷ್ ಬರುತ್ತೆ ಅಂತ ಹೇಳಿ ಅವರು ಯಾವುದೇ ಸೂಚನೆಯನ್ನು ಕೊಡಬೇಕಾದ್ರೆ ಇಂಗ್ಲೀಷ್ನಲ್ಲೇ ಕೊಡ್ತಾ ಇರ್ತಾರೆ. ರಾಜ್ಕುಮಾರ್ ಅವರಿಗೆ ಏನೂ ಗೊತ್ತಾಗ್ತಾ ಇರಲ್ಲ. ಆದರೆ ಗೊತ್ತಿಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಸಂಕೋಚ.
ಎಚ್ ಎಲ್ ಎನ್ ಸಿಂಹ ಅವರು ಬರ್ತಾರೆ. ನೋಡಪ್ಪ, ಮೊದಲನೇ ದೃಶ್ಯ, ನೀನು ಹಸುವಿನಿಂದ ನಡ್ಕೊಂಡು ಬರ್ತಾ ಇದೀಯಾ, ಅದನ್ನು ಈಗ ಟೇಕ್ ತಗೋತೀವಿ ಅಂತ ಹೇಳಿ ಮಾಡಿಸ್ತಾರೆ. ರಾಜ್ಕುಮಾರ್ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಯಾಕೆಂದರೆ ಆಗ ತಾನೇ ಹೊಟ್ಟೆ ತುಂಬ ಇಡ್ಲಿ ತಿಂದು ಬಂದಿದ್ದಾರೆ, ಹಸಿದವನ ಹಾಗೆ ನಡ್ಕೊಂಡು ಬರಬೇಕು ಅಂತ ಹೇಳ್ತಿದ್ದಾರೆ, ಹೇಗೆ ಬರೋದು ಅಂತ ಹೇಳಿ ಕೊನೆಗೆ ಸಂಕೋಚವನ್ನು ಬಿಟ್ಟು ಸಿಂಹ ಅವರನ್ನು ಕೇಳ್ತಾರೆ, ಸ್ವಾಮಿ ಹೇಗೆ ಬರಬೇಕು ಅಂತ ನೀವೇ ಒಂದು ಸರಿ ತೋರಿಸಿ ಅಂತ. ಆಗ ಸಿಂಹ ಅವರು ಹೇಗೆ ಅಭಿನಯಿಸಬೇಕು ಅನ್ನೋದನ್ನು ಮಾಡಿ ತೋರಿಸ್ತಾರೆ. ಅಷ್ಟು ಹೇಳಿದ್ದೇ ಸಾಕಾಗುತ್ತೆ. ರಾಜ್ಕುಮಾರ್ ಅವರು ಹಸಿದವನು ಬಳಲಿ ನಡೆದುಕೊಂಡು ಬರುವಂಥ ಒಂದು ದೃಶ್ಯವನ್ನು ಅಭಿನಯಿಸಿ ತೋರಿಸ್ತಾರೆ. ಒಂದೇ ಟೇಕ್ನಲ್ಲಿ ಶಾರ್ಟ್ ಓಕೆ ಆಗುತ್ತೆ. ಇದಾದ ಮೇಲೆ ಚಿತ್ರದ ನಾಯಕಿ ಪಂಡ್ರಿಬಾಯಿ ಅವರ ಜೊತೆಯಲ್ಲಿ ರಾಜ್ಕುಮಾರ್ ಅವರ ದೃಶ್ಯಗಳ ಚಿತ್ರೀಕರಣ ಆಗಬೇಕಾಗಿರುತ್ತೆ. ಇಲ್ಲೊಂದು ಸಂಗತಿಯನ್ನು ಹೇಳಲೇಬೇಕು. ಕಣ್ಣಪ್ಪನ ಪಾತ್ರಕ್ಕೆ ಯಾರನ್ನ ಆಯ್ಕೆ ಮಾಡಬೇಕು ಅಂತ ಸಾಕಷ್ಟು ಚರ್ಚೆ ನಡೆದಿರುತ್ತೆ. ಅದಕ್ಕಾಗಿ ಒಂದಿಷ್ಟು ಸ್ಕ್ರೀನ್ ಟೆಸ್ಟ್ಗಳು ನಡೆದಿರುತ್ತೆ. ಹಾಗಾಗಿ ಎರಡು ತಿಂಗಳ ಕಾಲ ರಾಜ್ಕುಮಾರ್ ಅವರು ಇಲ್ಲದೆ, ಅಂದರೆ ಚಿತ್ರದ ನಾಯಕ ಇಲ್ಲದೆ ಬೇರೆ ದೃಶ್ಯಗಳ ಎಲ್ಲ ಚಿತ್ರೀಕರಣವೂ ಸುಮಾರಾಗಿ ನಡೆದು ಹೋಗಿರುತ್ತೆ. ನಾಯಕ ಬಂದ ಮೇಲೆ ಆತನ ದೃಶ್ಯಗಳನ್ನು ಚಿತ್ರೀಕರಣ ಮಾಡಿ ಚಿತ್ರವನ್ನು ಪೂರ್ಣಗೊಳಿಸಬೇಕು ಅಂತ. ಪಂಡ್ರಿಬಾಯಿಯವರು ಬರೋದಕ್ಕೆ ಮೊದಲು ರಾಜ್ಕುಮಾರ್ ಅವರು ಅಲ್ಲೊಂದು ಚೇರ್ ಇರುತ್ತೆ, ಅದರಲ್ಲಿ ಕೂತು ಕಾಯ್ತಾ ಇರ್ತಾರೆ. ಪಂಡ್ರಿಬಾಯಿಯವರು ಅದಾಗಲೇ ಗುಣಸಾಗರಿ ಚಿತ್ರದಿಂದ ಹೆಸರನ್ನು ಪಡೆದಿರ್ತಾರೆ. ಅವರು ಸೆಟ್ಟಿಗೆ ಬಂದ ಕೂಡಲೇ ರಾಜ್ಕುಮಾರ್ ಅವರು ಎದ್ದು ನಿಂತ್ಕೋತಾರೆ. ಪಂಡ್ರಿಬಾಯಿಯವರು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳಿ ಕೂರಿಸ್ತಾರೆ. ಮೊದಲ ಬಾರಿ ಪಂಡ್ರಿಬಾಯಿ ಅವರನ್ನು ನೋಡಿದಾಗ ರಾಜ್ಕುಮಾರ್ ಅವರ ಮನಸ್ಸಿನಲ್ಲಿ ಎಂಥ ಭಾವನೆ ಬರುತ್ತೆ ಅಂದರೆ, ಒಂದು ಚಿತ್ರದಲ್ಲಿ ನಾಯಕಿಯಾಗಿ ಯಶಸ್ಸನ್ನು ಗಳಿಸಿದ್ರೂ ಸಹ ಒಂದಿಷ್ಟೂ ಬದಲಾಗದೆ ನೋಡಿದರೆ ಸಾಕ್ಷಾತ್ ಮಹಾಲಕ್ಷ್ಮಿ ಸರಸ್ವತಿ ಆಗಿದ್ದಾರೆ. ಜೊತೆಗೆ ಮಾತಿಗೊಮ್ಮೆ ಪಾಂಡುರಂಗ ಪಾಂಡುರಂಗ ಅಂತ ದೇವರ ಧ್ಯಾನ ಮಾಡ್ತಾ ಇರ್ತಾರೆ. ಒಂದು ರೀತಿಯಲ್ಲಿ ಯಾವುದೋ ತಾಯಿಯನ್ನು ನೋಡಿದ ಹಾಗಾಗತ್ತೆ ಅವರಿಗೆ. ಅವರ ಜೊತೆಯಲ್ಲಿ ಮಾತುಕತೆ ಆಡ್ತಾರೆ, ಏನೂ ಹೆದರಬೇಡಿ ಅಂತ ಅವರು ಒಂದಿಷ್ಟು ಧೈರ್ಯವನ್ನು ತುಂಬ್ತಾರೆ. ಅದಾದ ಮೇಲೆ ದೃಶ್ಯದ ಚಿತ್ರೀಕರಣ ಆರಂಭ ಆಗುತ್ತೆ. ಇಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಟೆಕ್ನಿಷಿಯನ್ಸ್ಗೆ ಈ ಚಿತ್ರದ ನಾಯಕನ ಅಸಲಿ ಹೆಸರು ಕೂಡ ಗೊತ್ತಿರೋದಿಲ್ಲ. ಮುತ್ತುರಾಜ್ ಅನ್ನೋ ಹೆಸರು, ರಾಜ್ಕುಮಾರ್ ಅಂತ ಹೆಸರು ಇಟ್ಟಿದ್ದಾರೆ, ಈ ಯಾವುದೇ ಸಂಗತಿಗಳು ಗೊತ್ತಿರೋದಿಲ್ಲ. ಅವರು ಪಾತ್ರವನ್ನೇ ಹೇಳಿ ಆತನನ್ನು ಕರೀತಾ ಇರ್ತಾರೆ. ಅಂದರೆ ದಿಣ್ಣ ಅನ್ನೋ ಪಾತ್ರ ಮುಂದೆ ಅದು ಬೇಡರ ಕಣ್ಣಪ್ಪ ಆಗೋದು. ಹಾಗಾಗಿ Mister Dinna, little left, little right, chin up, chin down, ಹೀಗೆ ಇಂಗ್ಲೀಷ್ನಲ್ಲಿ ಸೂಚನೆಗಳನ್ನು ಕೊಡ್ತಾ ಹೋಗ್ತಾರೆ. ರಾಜ್ಕುಮಾರ್ ಅವರಿಗೆ ಲೆಫ್ಟು ರೈಟು ಗೊತ್ತಿದೆ, ಆದರೆ ಈ ಲಿಟಲ್ ಅಂದರೆ ಎಷ್ಟು ಹೋಗಬೇಕು, ಚಿನ್ನಪ್ ಅಂದರೆ ಎಷ್ಟು ಮೇಲೆ ಮುಖ ಎತ್ತಬೇಕು, ಡೌನ್ ಅಂದರೆ ಏನು ಮಾಡಬೇಕು, ಇದ್ಯಾವುದು ಸರಿಯಾಗಿ ಅರ್ಥ ಆಗದೆ ಒಂದು ರೀತಿ ಗೊಂದಲದಲ್ಲಿರ್ತಾರೆ. ಆಗ ಪಕ್ಕದಲ್ಲಿದ್ದ ಪಂಡ್ರಿಬಾಯಿಯವರು ಯಾರಿಗೂ ಕೇಳಿಸದೆ ಇವರಿಗೆ ಮಾತ್ರ ಕೇಳಿಸೋ ಹಾಗೆ ಸ್ವಲ್ಪ ನಿಮ್ಮ ಲೆಫ್ಟಿಗೆ ಬನ್ನಿ, ಸ್ವಲ್ಪ ನಿಮ್ಮ ರೈಟಿಗೆ ಬನ್ನಿ, ಒಂದೆರಡು ಹೆಜ್ಜೆ ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ಸ್ವಲ್ಪ ತಲೆ ಎತ್ತಿ, ಹೀಗೆ ಅವರಿಗೆ ಒಂದು ರೀತಿಯಲ್ಲಿ ಗುರುವಾಗಿ ಆ ಚಿತ್ರರಂಗದ ಒಂದಿಷ್ಟು ವ್ಯಾಕರಣವನ್ನು ಹೇಳಿಕೊಡ್ತಾರೆ. ಅದನ್ನು ರಾಜ್ಕುಮಾರ್ ಅವರು ಕೊನೆಯವರೆಗೂ ಮರೀಲಿಲ್ಲ. ಪಂಡ್ರಿಬಾಯಿ ಅವರ ಮೇಲೆ ಅದೇ ಒಂದು ಪ್ರೀತಿ, ವಿಶ್ವಾಸ, ಗೌರವವನ್ನು ಇಟ್ಕೊಂಡಿರ್ತಾರೆ. ಈ ತಾಂತ್ರಿಕ ಅಂಶಗಳು ಅಂದರೆ ಎಡಕ್ಕೆ ಬರಬೇಕು, ಬಲಕ್ಕೆ ಬರಬೇಕು, ತಲೆ ಎತ್ತಬೇಕು, ತಲೆ ಬಗ್ಗಿಸಬೇಕು, ಇದನ್ನೆಲ್ಲ ಪಂಡ್ರಿಬಾಯಿ ಅವರು ಹೇಳಿಕೊಟ್ರು. ರಾಜ್ಕುಮಾರ್ ಅವರು ಹೇಗೋ ಒಬ್ಬ ಕಲಾವಿದರಾಗಿದ್ದರಿಂದ ಅದನ್ನೆಲ್ಲ ಅಳವಡಿಸ್ಕೊಂಡ್ರು. ಆದರೆ ಅವರಿಗೆ ಆ ಕಾಲದಲ್ಲೆಲ್ಲ ತಲೆಯ ಮೇಲೆ ಕ್ಯಾಮ್ರಾಗೆ ಕಾಣದೇ ಇರೋ ರೀತಿಯಲ್ಲಿ ಮೈಕನ್ನು ಕಟ್ಟಿರ್ತಾರೆ. ಇವರಿಗೆ ಆ ಮೈಕಿನ ಪರಿವೇನೇ ಇಲ್ಲ. ನಾಟಕದಲ್ಲಿ ಇವರಿಗೆ ಏನು ಹೇಳ್ಕೊಟ್ಟಿರ್ತಾರೆ ಅಂದರೆ, ಮೈಕ್ ಸೆಟ್ ಕೈ ಕೊಟ್ಟರೂ ಸಹ ಕೊನೆಯ ಪ್ರೇಕ್ಷಕನಿಗೂ ನಮ್ಮ ಮಾತುಗಳು ಕೇಳಿಸ್ಬೇಕು ಅಂತ. ಹಾಗಾಗಿ ಸ್ವಲ್ಪ ಎತ್ತರದ ಧ್ವನಿಯಲ್ಲಿ ಮಾತಾಡ್ತಾ ಇರ್ತಾರೆ. ಇವರ ಧ್ವನಿ ಯಾವ ಮಟ್ಟದಲ್ಲಿರುತ್ತೆ ಅಂದರೆ, ಅಲ್ಲಿ sound engineer S P Ramanathan ಅವರು ಅವರು ಅದರ ಶಬ್ದವನ್ನು ತಾಳಲಾರದೆ ಕಿವಿ ಮುಚ್ಕೋತಾರೆ. ಆಮೇಲೆ ಎಚ್ ಎಲ್ ಎನ್ ಸಿಂಹ ಹಾಗೂ ರಾಮನಾಥನ್ ಅವರು ಬಂದು, ನೀವು ನಾಟಕದಲ್ಲಿ ಹೇಳಿದ ಹಾಗೆ ಇಷ್ಟು ಜೋರಾಗಿ ಸಂಭಾಷಣೆಯನ್ನು ಹೇಳಬೇಕಾಗಿಲ್ಲ, ನಿಧಾನವಾಗಿ ಸಹಜವಾಗಿ ಹೇಗೆ ಮಾತಾಡ್ತೀರೋ ಹಾಗೆ ಮಾತಾಡಿದ್ರೆ ಸಾಕು ಅಂತ ಹೇಳ್ತಾರೆ. ರಾಜ್ಕುಮಾರ್ ಅವರಿಗೆ ಗೊಂದಲ, ಅದು ಹೇಗಪ್ಪ ನಾನು ಸಣ್ಣದಾಗಿ ಮಾತಾಡಿದ್ರೆ ಅಲ್ಲಿ ಹೇಗೆ ಜೋರಾಗಿ ಕೇಳಿಸುತ್ತೆ, ಚಿತ್ರಮಂದಿರದಲ್ಲೂ ಸಹ ಪ್ರೇಕ್ಷಕರು ಕೂತಿರ್ತಾರಲ್ವಾ, ಅಲ್ಲಿ ಎಲ್ರಿಗೂ ಕೇಳಿಸ್ಬೇಕಲ್ಲ ಅಂತ. ಕೊನೆಗೆ ನಿಧಾನವಾಗಿ ರಾಜ್ಕುಮಾರ್ ಅವರಿಗೆ ಅಲ್ಲಿನ ಒಂದು ವ್ಯಾಕರಣ ಅರ್ಥವಾಗ್ತಾ ಹೋಗುತ್ತೆ. ಹಾಗಾಗಿ ನಾಟಕದ ಒಂದು ಶೈಲಿಯನ್ನು ಬಿಟ್ಟು ನಿಧಾನವಾಗಿ ಸಹಜವಾಗಿ ಸಂಭಾಷಣೆಯನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ ಹಾಗೂ ಅದರಲ್ಲಿ ಯಶಸ್ವಿ ಆಗ್ತಾರೆ. ನಿಧಾನವಾಗಿ ಕೆಲವು ದೃಶ್ಯಗಳ ಚಿತ್ರೀಕರಣ ಆಗುವ ಹೊತ್ತಿಗೆ ಎಲ್ಲವೂ ಸರಿ ಹೋಗುತ್ತೆ. ಆಗ ಸಿಂಹ ಅವರು ಬಂದು ರಾಜ್ಕುಮಾರ್ ಅವರಿಗೆ ಒಂದು ಆತ್ಮವಿಶ್ವಾಸವನ್ನು ತುಂಬುತ್ತಾರೆ. ಒಂದೆರಡು ದಿನಗಳು ಈ ರೀತಿ ಆಗೋದು ಅಷ್ಟೇ, ಮೊದಲ ಬಾರಿಗೆ ಹೀಗೆಲ್ಲ ಆಗತ್ತೆ, ಆದರೆ ನಿಮ್ಮಲ್ಲಿ ಪ್ರತಿಭೆ ಇದೆ, ಇವತ್ತೆಲ್ಲ ನಾಳೆ ನಾಲ್ಕು ಜನಕ್ಕೆ ನೀವೇ ಹೇಳ್ಕೊಡೋ ರೀತಿಯಲ್ಲಿ ಬೆಳೀತೀರಾ, ಯಾಕೆ ಯೋಚನೆ ಮಾಡ್ತೀರಾ ಅಂತ ಒಂದು ಧೈರ್ಯವನ್ನು ತುಂಬ್ತಾರೆ. ಹೀಗೆ ಕೆಲವು ದೃಶ್ಯಗಳ ಚಿತ್ರೀಕರಣ ಆಗುವ ಹೊತ್ತಿಗೆ ರಾಜ್ಕುಮಾರ್ ಅವರಿಗೆ ಅಲ್ಲಿನ ಪರಿಸ್ಥಿತಿ ಅರ್ಥವಾಗುತ್ತೆ. ಅವರು ಕೂಡ ಅದಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಒಂದು ಸಹಕಾರವನ್ನು ಕೊಟ್ಟು ಕೆಲಸ ಸುಸೂತ್ರವಾಗಿ ಸಾಗುವ ಹಾಗೆ ಮಾಡ್ತಾರೆ. ಅದಾದ ಮೇಲೆ ಸಿಂಹ ಅವರು ಬಂದು ರಾಜ್ಕುಮಾರ್ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬುವ ರೀತಿಯಲ್ಲಿ ಒಂದಿಷ್ಟು ಮಾತುಗಳನ್ನು ಆಡ್ತಾರೆ. ನೋಡಪ್ಪ, ಒಂದೆರಡು ದಿನ ಈ ರೀತಿಯ ಒಂದು ಆತಂಕ ಇರುತ್ತೆ, ಹೊಸದಾಗಿ ಬಂದವರಿಗೆ ಕೆಲವು ರೀತಿಯ ಗೊಂದಲ ಇರುತ್ತೆ, ನೀನೊಬ್ಬ ಕಲಾವಿದ, ಇದನ್ನೆಲ್ಲ ಮೀರಿ ಬೆಳೆಯಬಲ್ಲೆ, ಇವತ್ತೆಲ್ಲ ನಾಳೆ ನಾಲ್ಕು ಜನಕ್ಕೆ ನೀನೇ ಹೇಳ್ಕೊಡೋ ಹಾಗಾಗ್ತೀಯ, ಯೋಚನೆ ಮಾಡಬೇಡ ಅಂತ ಭರವಸೆಯನ್ನು ತುಂಬ್ತಾರೆ. ಆ ಭರವಸೆ ಎಷ್ಟು ನಿಜ ಆಯಿತು ಅನ್ನೋದನ್ನು ಇತಿಹಾಸವೇ ನಮ್ಮ ಮುಂದೆ ಇಟ್ಟಿದೆ. ಈ ದೃಶ್ಯಗಳ ಚಿತ್ರೀಕರಣದ ನಂತರ ರಾಜ್ಕುಮಾರ್ ಅವರ ಒಂದು ಪ್ರಮುಖ ದೃಶ್ಯದ ಚಿತ್ರೀಕರಣ ನಡೆಯುತ್ತೆ. ಆ ಚಿತ್ರೀಕರಣದ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ರಾಜ್ಕುಮಾರ್ ಅವರ ಪ್ರಾಣಕ್ಕೆ ಅಪಾಯ ಆಗ್ತಾ ಇತ್ತು. ಆ ಒಂದು ಸಂಗತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.